ಮಾದಕ ದ್ರವ್ಯಗಳು ವಿದ್ಯಾರ್ಥಿ ಬದುಕನ್ನು ಕೊಲ್ಲುತ್ತಿದೆ. ಪಾಶ್ಚಾತ್ಯ ಸಂಸ್ಕೃತಿಯ ಗುಲಾಮರಾಗಿ ವಿದ್ಯಾರ್ಥಿಗಳು ನಮ್ಮತನವನ್ನು ಮರೆತು ಬಿಡುತ್ತಿದ್ದಾರೆ. ನಮ್ಮ ಮಕ್ಕಳು ನಮ್ಮವರಾಗಲು, ಅವರು ಕುಟುಂಬಕ್ಕೆ, ನಾಡಿಗೆ, ಸಮಾಜಕ್ಕೆ, ದೇಶಕ್ಕೆ ಉತ್ತಮ ಪ್ರಜೆಗಳಾಗಿ ಮಾರ್ಪಡಲು 1973ರಲ್ಲಿ ನಮ್ಮ ಉಲಮಾಗಳು ಕಟ್ಟಿ ಬೆಳೆಸಿದ ಎಸ್ಎಸ್ಎಫ್ಗೆ 52 ತುಂಬುತ್ತಿದೆ. ಕೇರಳದ ಒಂದು ಪುಟ್ಟ ಗ್ರಾಮದಲ್ಲಿ ಆರಂಭಗೊಂಡ ಎಸ್ಎಸ್ಎಫ್ ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕವಿರುವ ಸುಮಾರು 10 ಲಕ್ಷ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡುತ್ತಿರುವ ಒಂದು ಬಲಿಷ್ಠವಾದ ಸಂಘಶಕ್ತಿ. ಇವತ್ತು 52ನೇ ಸಂಭ್ರಮವನ್ನು ಆಚರಣೆ ಮಾಡುವಾಗ ರಾಜ್ಯದಾದ್ಯಂತವಿರುವ 1 ಲಕ್ಷ ಕಾರ್ಯಕರ್ತರಿಂದ ಮಾದಕ ದ್ರವ್ಯಕ್ಕೆ ವಿರುದ್ಧವಾಗಿ ಪ್ರತಿಜ್ಞೆಯನ್ನು ಪಡೆದುಕೊಳ್ಳುತ್ತಾ ನಾವು ಈ ದಿನವನ್ನು ಆಚರಿಸಬೇಕೆಂದಿದ್ದೇವೆ. ಅಲ್ಲಾಹು ನಮ್ಮೆಲ್ಲ ಸತ್ಕರ್ಮಗಳನ್ನು ಕಬೂಲ್ ಮಾಡಲಿ.